ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಅಶೋಕ್ ರಾಜ್ ಅರಸ್. ಮತ್ತೊಂದು ವಿಡಿಯೋಗೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಈ ವಿಡಿಯೋದಲ್ಲಿ ಆಂಗ್ಸೈಟಿ, ಭಯ, ಆತಂಕ ಅಂತ ಏನು ಹೇಳ್ತೀವಲ್ಲ, ನರಕ ಯಾತನೆ ತೋರಿಸುತ್ತೆ. ಆ ಆಂಗ್ಸೈಟಿಯನ್ನು ಕಂಟ್ರೋಲ್ ಮಾಡೋದಕ್ಕೆ ಸುಲಭ ಉಪಾಯಗಳನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಸ್ನೇಹಿತರೆ, ವಿಡಿಯೋಗೆ ಹೋಗೋಕ್ಕೆ ಮುಂಚೆ ನಮ್ಮದು ಸುಖಿ ಫೌಂಡೇಶನ್ ಅಂತ ಸಂಸ್ಥೆ ಇದೆ. ನೀವು ನಮ್ಮ ವಾಟ್ಸಪ್ ಗ್ರೂಪ್ನಲ್ಲಿ ಸೇರ್ಬೋದು. ಸುಖಿ ಜೀವನ ಶಿಬಿರ ಅಂತ ಆನ್ಲೈನ್ ಕ್ಲಾಸ್ ಮಾಡ್ತೀವಿ ಬೆಳಗ್ಗೆ ಐದುವರೆಯಿಂದ ಏಳು ಗಂಟೆಗೆ. ಅದರಲ್ಲಿ ಆಹಾರ ಕ್ರಮ ಹೇಳ್ಕೊಡ್ತೀವಿ. ಅದರಿಂದ ದೇಹದಲ್ಲಿ ಯಾವುದೇ ರೀತಿ ಕಾಯಿಲೆಗಳಿದ್ದರೆ ಅದು ವಾಸಿ ಆಗ್ತಾ ಬರುತ್ತೆ. ಆಮೇಲೆ ಪ್ರಾಣಾಯಾಮ, ಧ್ಯಾನ, ಪರ್ಸನಲ್ ಕೌನ್ಸಿಲಿಂಗು, ಇದೆಲ್ಲ ಆಧ್ಯಾತ್ಮ ಎಲ್ಲ ಇರುತ್ತೆ. ಒಟ್ಟಲ್ಲಿ ದೈಹಿಕವಾಗಿ, ಮಾನಸಿಕವಾಗಿ, ಆಧ್ಯಾತ್ಮಿಕವಾಗಿ ಸಂಬಂಧಗಳು ಎಲ್ಲ ಸುಂದರವಾಗೋಕ್ಕೆ ಸಾಧ್ಯ ಆಗುತ್ತೆ. ಅದಾದಮೇಲೆ ಅಡ್ವಾನ್ಸ್ ಕ್ಲಾಸ್ ಇರುತ್ತೆ, ಕ್ರಿಯಾಯೋಗ ಕ್ಲಾಸು. ಅದರಲ್ಲಿ ನೀವು ಡೀಪ್ ಮೆಡಿಟೇಷನ್ ಕೂಡ ಕಲಿತೀರ. ಇದೆಲ್ಲದೂ ಕೂಡ ಆನ್ಲೈನ್ ಮೂಲಕ ನಿಮ್ಮ ಮನೆಗೆ ಬರುತ್ತೆ ಕ್ಲಾಸ್. ಎಲ್ಲ ನಿಮ್ಮ ಮನೆಗೆ ಕಂಫರ್ಟಲ್ಲೇ ನೀವೆಲ್ಲದನ್ನು ನೀವು ಕಲೀಲಿಕ್ಕೆ ಸಾಧ್ಯ ಆಗುತ್ತೆ. ಆಮೇಲೆ ಪ್ರತಿ ಗುರುವಾರ ಸಂಜೆ ಏಳರಿಂದ ಎಂಟಕ್ಕೆ ಸತ್ಸಂಗ ಇರುತ್ತೆ. ಸತ್ಸಂಗದಲ್ಲಿ ನೀವು ಭಾಗವಹಿಸಿ. ಆಮೇಲೆ ಪ್ರತಿದಿನ ರಾತ್ರಿ ಒಂಬತ್ತರಿಂದ ಹತ್ತಕ್ಕೆ, ಒಂಬತ್ತರಿಂದ ಹತ್ತು ಗಂಟೆ ಮಧ್ಯದಲ್ಲಿ ಧ್ಯಾನ ಇರುತ್ತೆ. ಆ ಧ್ಯಾನದಲ್ಲಿ ಭಾಗವಹಿಸಿ. ಈ ಎಲ್ಲ ಕಾರ್ಯಕ್ರಮಗಳದ ಒಂದು ಬೆನಿಫಿಟನ್ನು ಪಡ್ಕೊಳ್ಳಿ. ನನ್ನ ವಾಟ್ಸಪ್ ನಂಬರಿಗೆ ಮೆಸೇಜ್ ಮಾಡಿ, ನಮ್ಮ ಗ್ರೂಪಲ್ಲಿ ನಿಮಗೆ ಆ್ಯಡ್ ಮಾಡ್ತೀನಿ. ಸ್ನೇಹಿತರೆ, ಈ ಆ್ಯಂಗ್ಸೈಟಿ ಅಂತ ಏನು ಹೇಳ್ತೀವಿ, ಭಯ, ಆತಂಕ, ಈ ಯಾವ ಶತ್ರುಗೂ ಬೇಡ ಅಂಥ ಒಂದು ನರಕ ತೋರಿಸೋಂಥ ಒಂದು ಸಮಸ್ಯೆ. ಹೊರಗಿನವ್ರಿಗೆ ಗೊತ್ತಾಗೋದೇ ಇಲ್ಲ, ಆದರೆ ಅನುಭವಿಸೋರಿಗೆ ಸಿಕ್ಕಾಪಟ್ಟೆ ನರಕ ಆಗುತ್ತೆ. ವಿಪರೀತ ಆಲೋಚನೆಗಳು, ಕಂಟ್ರೋಲ್ ಮಾಡೋಕ್ಕಾಗಲ್ಲ, ವಿಪರೀತ ವಿಚಿತ್ರ ವಿಚಿತ್ರವಾದ ಭಯ ಕ್ರಿಯೇಟ್ ಆಗುತ್ತೆ. ಅದು ಏನೇ ಮಾಡೋಕ್ಕೆ ಹೋದರೂ ಸ್ಟಾಪ್ ಆಗುತ್ತೆ. ಸ್ನೇಹಿತರೆ, ಎರಡು ಥರ ನರಗಳಿರುತ್ತೆ ನಮ್ಮ ಹತ್ರ, ಸಿಂಪ್ಯಾಥೆಟಿಕ್ ಮತ್ತು ಪ್ಯಾರಾಸಿಂಪ್ಯಾಥೆಟಿಕ್ ಅಂತ. ಸೊ ಈ ಸಿಂಪ್ಯಾಥೆಟಿಕ್ ಅಂದರೆ ನಾವು ಯಾವ್ದಾರು ಭಯ ಪಟ್ಟಾಗ, ಒತ್ತಡಕರ ಸನ್ನಿವೇಶದಲ್ಲಿ, ಒಂದು ಕಷ್ಟಕರ ಸನ್ನಿವೇಶದಲ್ಲಿ ಆ್ಯಕ್ಟಿವೇಟ್ ಆಗೋಂಥ ನರ ವ್ಯವಸ್ಥೆ. ಅದೇನು ಮಾಡುತ್ತೆ ಅಂದರೆ ಹಾರ್ಟನ್ನು ಫಾಸ್ಟಾಗಿ ಹೊಡ್ಕೊಳ್ಳೋಂಗೆ ಮಾಡುತ್ತೆ. ದೇಹಕ್ಕೆ ತುರ್ತು ವ್ಯವಸ್ಥೆ ಅಂತ ಹೇಳ್ಬೋದು. ತುರ್ತು ತುರ್ತಾದಂಥ ಒಂದು ಪರಿಸ್ಥಿತಿ, ತುರ್ತು ಪರಿಸ್ಥಿತಿಯನ್ನು ಅದು ಇದು ಮಾಡುತ್ತೆ. ಆದರೆ ಏನಾಗುತ್ತೆ ಅಂದರೆ ಅದು ಅದು ಜಾಸ್ತಿ ಅದನ್ನೇ ಬಳಸೋದ್ರಿಂದ ನಾವು ಆ ಒಂದು ದೇಹಕ್ಕೆ ಸಾಕಷ್ಟು ಹಾನಿಯಾಗತ್ತೆ. ಆದರೆ ಪ್ಯಾರಾಸಿನ್ ಸಿಂಪ್ಯಾಥೆಟಿಕ್ ನರ್ವ್ ಸಿಸ್ಟಮ್ ಏನು ಮಾಡುತ್ತೆ, ದೇಹವನ್ನು ತುಂಬ ಆರಾಮಾಗಿ ರಿಲ್ಯಾಕ್ಸ್ ಆಗಿರೋಂಗೆ ಮಾಡುತ್ತೆ, ಬಾಡಿ ಹೀಲ್ ಮಾಡುತ್ತೆ.
ಹಾಗೂ ನಾವು ಖುಷಿಯಾಗಿರೋ ಥರ ಮಾಡುತ್ತೆ. ಈಗ ಈ ಭಯವನ್ನು ಹೊರಗಡೆ ಹಾಕೋದಕ್ಕೆ ಏನಾಗಬೇಕು? ಪ್ಯಾರಾಸಿಂಪ್ಯಾಥೆಟಿಕ್ ಏನು ನರ್ವಸ್ ಸಿಸ್ಟಮ್ ಇದೆ, ಅದು ಆ್ಯಕ್ಟಿವೇಟ್ ಆಗಬೇಕು. ಅದನ್ನು ಆ್ಯಕ್ಟಿವೇಟ್ ಮಾಡೋದು ಹೇಗೆ ಆಗಿದರೆ, ಮೊಟ್ಟ ಮೊದಲನೇದಲ್ಲಿ ಒಂದು ಐದಾರು ಸ್ಟೆಪ್ಸ್ಗಳಿದೆ, ಅದನ್ನು ಹೇಳ್ತೀನಿ. ನೀವು ಎಷ್ಟು ಸಾಧ್ಯನೋ ಅಷ್ಟನ್ನು ನೀವು ಅಡಾಪ್ಟ್ ಮಾಡ್ಕೊಳ್ತಾ ಬನ್ನಿ. ಸ್ನಾನ, ತಣ್ಣೀರಿನ ಸ್ನಾನ, ತಲೆಗೆ ಅಥವಾ ಮೈಗೆಲ್ಲ ತಣ್ಣೀರು ಸ್ನಾನ ಮಾಡಿದ್ರೆ, ತಣ್ಣೀರು ಮೈ ಮೇಲೆ ಬಿದ್ದ ತಕ್ಷಣವೇ ನಮಗೆ ಆ ಒಂದು ಪ್ಯಾರಾಸಿಂಪ್ಯಾಥೆಟಿಕ್ ಏನು ನರ್ವಸ್ ಸಿಸ್ಟಮ್ ಇದೆ ಅದು ಆ್ಯಕ್ಟಿವೇಟ್ ಆಗುತ್ತೆ, ಮ ಇಡೀ ದೇಹವನ್ನು ರಿಲ್ಯಾಕ್ಸ್ ಮಾಡುತ್ತೆ ಅದು. ನೀವು ಗಮನಿಸುತ್ತೀರಾ, ಹೊಳೆಯಲ್ಲಿ ಅಥವಾ ಸ್ವಿಮ್ಮಿಂಗ್ ಪೂಲೆಲ್ಲ ಸ್ನಾನ ಮಾಡಿದ ತಕ್ಷಣ ಎಷ್ಟು ಬಾಡಿ ರಿಲ್ಯಾಕ್ಸ್ ಆಗುತ್ತೆ ಗಮನಿಸಿದ್ದೀರಲ್ವ? ಅದಕ್ಕೇ ನೀವು ಯಾವುದೇ ಪೂಜೆ ವ್ರತ ಎಲ್ಲದರಲ್ಲೂ ಏನು ಹೇಳ್ತಾರೆ, ನೀವು ಬೆಳಗ್ಗೆ ಎದ್ದು ತಣ್ಣೀರು ಸ್ನಾನ ಮಾಡಬೇಕು ಅಂತ ಹೇಳ್ತಾರೆ. ನೀವು ತಣ್ಣೀರು ಸ್ನಾನ ಮಾಡೋಕ್ಕಾಗಲಿಲ್ಲ, ಬಿಸಿನೀರೆಲ್ಲ ಸ್ನಾನ ಮಾಡಿ, ಡೈಲಿ ಸ್ನಾನ ಮಾಡಿ. ವಿಶೇಷವಾಗಿ ಈ ಸಮಸ್ಯೆಗಳಿಂದ ಹೊರಗಡೆ ಬರೋಷ್ಟವರೆಗೂ ಬೆಳಗ್ಗೆ ಮತ್ತು ಸಂಜೆ ಎರಡು ಟೈಮು ನೀವು ಸ್ನಾನ ಮಾಡಿ, ಅದ್ಭುತವಾಗಿ ಬದಲಾವಣೆ ಇದು ಕೊಡುತ್ತೆ. ಮತ್ತು ಎರಡನೇದೇನೆಂದರೆ ಪ್ರಾಣಾಯಾಮ. ಪ್ರಾಣಾಯಾಮಗಳನ್ನು ನಾವು ಸ್ವಂತ ಅನುಭವದಲ್ಲಿ ಹೇಳಿದರೆ, ನೀವು ಯಾವಾಗ ಬೆಳಗ್ಗೆ ಇಪ್ಪತ್ತರಿಂದ ಮೂವತ್ತು ನಿಮಿಷ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡಿದರೆ ಇಡೀ ದಿನ ನೀವು ಪ್ರಶಾಂತವಾಗಿರ್ತೀರ. ಸಂಜೆ ಕೂಡ ಅಭ್ಯಾಸ ಮಾಡಿಬಿಟ್ರಂತೂ ಅವತ್ತಿನ ದಿನ ಎಲ್ಲ ಭಯ ಆಗಲಿ, ಕೋಪ ಆಗಲಿ, ಬೇಜಾರಾಗಲಿ, ಇದು ಯಾವುದು ನಿಮಗೆ ಹತ್ರಕ್ಕೆ ಕೂಡ ಸುಳಿಯೋದಿಲ್ಲ. ಇನ್ನೊಂದು ತುಂಬ ಸುಲಭವಾದ ವಿಚಾರ ವಿಧಾನ ಏನಪ್ಪ ಅಂದರೆ ಜಪ ಮಾಡೋದು. ಓಂ ಅಂತ ಓಂಕಾರ ಜಪ ಮಾಡಿ, ಬೇರೆ ಯಾವುದೇ ಜಪ ಮಾಡ್ತಾ ಬನ್ನಿ. ಆಗ ಮನಸ್ಸು ಆ ಜಪದಲ್ಲಿ ಏನಾಗುತ್ತೆ, ತಲ್ಲೀನ ಆಗುತ್ತೆ. ಆಗ ನೀವು ಬೇಗ ರಿಲ್ಯಾಕ್ಸ್ ಆಗೋದಕ್ಕೆ ಸಾಧ್ಯ ಆಗುತ್ತೆ. ನೆಕ್ಸ್ಟು ಇನ್ನೊಂದು ವಿಚ ನಿಮಗೆ ಇದು ವಿಚಿತ್ರ ಅಂತಲೇ ಅನಿಸ್ಬೋದು, ನಮ್ಮ ಜೀರ್ಣಾಂಗ ವ್ಯವಸ್ಥೆ ಚೆನ್ನಾಗಿರಬೇಕು. ಅದರಲ್ಲೂ ದೊಡ್ಡ ಕರುಳಲ್ಲಿರುವಂಥ ಹೆಲ್ತಿ ಬ್ಯಾಕ್ಟೀರಿಯಾಗಳ ಸಂಖ್ಯೆ ಜಾಸ್ತಿ ಆಗಬೇಕು. ನೀವು ಯಾವಾಗ ಈ ಕಾಫಿ ಟೀ ಅತಿಯಾಗಿ ಕುಡಿಯೋದು, ಜಂಕ್ ಫುಡ್ ಅತಿಯಾಗಿ ತಿನ್ನೋದು, ನಾನ್ ವೆಜ್ ಅತಿಯಾಗಿ ತಿನ್ನೋದು, ಇದೆಲ್ಲ ಮಾಡ್ತಾ ಬಂದರೆ ಹೆಲ್ತಿ ಬ್ಯಾಕ್ಟೀರಿಯಾಗಳ ಸಂಖ್ಯೆ ಕಮ್ಮಿ ಆಗುತ್ತೆ, ಅನ್ಹೆಲ್ತಿ ಬ್ಯಾಕ್ಟೀರಿಯಾ ಜಾಸ್ತಿ ಆಗುತ್ತೆ. ಅನ್ಹೆಲ್ತಿ ಬ್ಯಾಕ್ಟೀರಿಯಾಗಳು ಜಾಸ್ತಿ ಆಗೋದ್ರಿಂದನೇ ಸಖತ್ ಆ್ಯಂಗ್ಸೈಟಿ ಜಾಸ್ತಿ ಆಗುತ್ತೆ. ಅದಕ್ಕೆ ಆ್ಯಂಗ್ಸೈಟಿ ಕಡಿಮೆ ಆಗೋವರೆಗೂ ನಾವು ನಮ್ಮ ಕ್ಲಾಸಲ್ಲೂ ಇದನ್ನು ಹೇಳ್ತೀವಿ, ಫುಡ್ಡು, ನಾನ್ ವೆಜ್ಜು, ಶುಗರು ಇವೆಲ್ಲ ಸ್ಟಾಪ್ ಮಾಡಿ ಅಂತ. ಆಮೇಲೆ ಸೊಪ್ಪು, ತರಕಾರಿ, ನಾರಿನಂಶದ ಸೇವನೆ ಹೆಚ್ಚಾಗಿ ಮಾಡೋದ್ರಿಂದ ಬಹಳ ಬೇಗ ಆ್ಯಂಗ್ಸೈಟಿ ಕಂಟ್ರೋಲಿಗೆ ಬರುತ್ತೆ. ಫುಡ್ಡಿಂದ ಅಂತೂ ಅತ್ಯದ್ಭುತ ಬದಲಾವಣೆಗಳನ್ನು ನಾವು ತುಂಬ ಚೆನ್ನಾಗಿ ಗಮನಿಸಿದ್ದೀವಿ. ಆದರೆ ಎಲ್ಲರೂ ಸಮಯ ತೆಕ್ಕೊಳ್ಳೇಬೇಕು, ಧ್ಯಾನ ಮಾಡಲೇಬೇಕು, ಧ್ಯಾನ ಕಲಿಬೇಕು. ಬೆನ್ನು ನೇರ ಇಟ್ಕೊಂಡು ಕೂತ್ಕೊಳ್ಳಿ, ಒಂದು ಓಂಕಾರ ಜಪ ಮಾಡಿ, ಸಂಖ್ಯೆಗಳನ್ನು ಉಲ್ಟಾ ಎಣಿಸಿ. ಟೈಮೇ ಇಲ್ವಾ, ರಾತ್ರಿ ಹೆಂಗಿರು ಮಲ್ಕೊತೀರ, ಮಲ್ಕೊಂಡಾಗ ಬಾಡಿನೆಲ್ಲ ಮೇಲಿಂದ ಕೆಳಗಿನವರೆಗೆ ಗಮನಿಸ್ತಾ ಬನ್ನಿ ಎರಡು ಮೂರು ಸಲ. ಆನಂತರ ನೀವು ಸಂಖ್ಯೆಗಳನ್ನು ಉಲ್ಟಾ ಎಣಿಸ್ತಾ ಮಲ್ಕೊಳ್ಳಿ, ಉಸಿರನ್ನು ಗಮನಿಸ್ತಾ ಮಲ್ಕೊಳ್ಳಿ, ಸಂಖ್ಯೆಗಳನ್ನು ಉಲ್ಟಾ ಎಣಿಸ್ತಾ ಮಲ್ಕೊಳ್ಳಿ. ತುಂಬ ಚೆನ್ನಾಗಿದ್ದರೆ ಬಂದೇ ಬರುತ್ತೆ. ಮುಂದಿನ ವಿಚಾರ ಏನಪ್ಪ ಅಂದರೆ, ನಾವು ಆ್ಯಂಗ್ಸೈಟಿಂದ ಹೊರಗಡೆ ಬರಲಿಕ್ಕೆ ನಾವು ಹೆಲ್ತಿ ಫ್ಯಾಟ್ ಅಂದರೆ ನಮಗೆ ದೇಹ ಆರೋಗ್ಯಯುತವಾದ ಕೊಬ್ಬಿನ ಅಂಶ ಕೂಡ ನಮ್ಮ ದೇಹಕ್ಕೆ ಬೇಕು, ಮೆದುಳು ಚೆನ್ನಾಗಿ ಕೆಲಸ ಮಾಡಬೇಕು ಅಂದರೆ. ಇವೇನು ನಾವು ಗೋಡಂಬಿ, ಬಾದಾಮಿ, ಶೇಂಗಾ, ತೆಂಗಿನಕಾಯಿ ಇಂಥವರಲ್ಲಿ ಹೆಲ್ತಿ ಫ್ಯಾಟಿನ ಅಂಶ ಇರುತ್ತೆ, ಅದನ್ನು ಡೈಲಿ ಡೈಲಿ ಸೇವನೆ ಮಾಡಬೇಕು. ಮುಂದಿನ ಅತ್ಯದ್ಭುತ ವಿಚಾರ ಏನಪ್ಪ ಅಂದರೆ ವ್ಯಾಯಾಮ. ಇದು ಬಹಳ ಬಹಳ ಮುಖ್ಯವಾದದ್ದು. ನೀವು ಯಾವಾಗ ದೇಹ ದಂಡನೆ ಮಾಡ್ತೀರಾ, ಬೆಳಗ್ಗೆ ಎದ್ದು ನೀವು ಬೆಳಗ್ಗೆನೇ ಮಾಡಿದ್ರೆ ತುಂಬ ಶ್ರೇಷ್ಠವಾದದ್ದು. ಬೆಳಗ್ಗೆ ಎದ್ದು ಬೆವರು ಬರೋ ರೀತಿಯಲ್ಲಿ ವ್ಯಾಯಾಮ ಮಾಡಿ, ತಕ್ಷಣ ನಿಮಗೆ ಒಂದು ಡೋಪಮಿನ್ ಹಾರ್ಮೋನ್ ರಿಲೀಸ್ ಆಗುತ್ತೆ, ಹ್ಯಾಪಿ ಹಾರ್ಮೋನು. ನೀವು ಹಗಲೆಲ್ಲ ಹುಮ್ಮಸ್ಸು ಬಂದ್ಬಿಡುತ್ತೆ ನಿಮಗೆ, ಹುಮ್ಮಸ್ಸಲ್ಲಿರ್ತೀರಾ, ಲವಲವಿಕೆಯಿಂದ ಇರ್ತೀರಾ, ಸಖತ್ ಆ್ಯಕ್ಟಿವ್ ಆಗಿ ಇರೋಕ್ಕೆ ನಿಮಗೆ ಸಾಧ್ಯ ಆಗುತ್ತೆ. ಇನ್ನು ಮಸಾಜ್ ಮಾಡೋದು ಅಂಥದ್ದು, ಪಾದಗಳಿಗೆ ಮಸಾಜ್ ಮಾಡಿ ರಾತ್ರಿ ಮಾಡಿ ಮಲಗುವಾಗ ಎಷ್ಟು ಅದ್ಭುತವಾಗಿ ನಿದ್ದೆ ಬರುತ್ತೆ ಗೊತ್ತಾ. ಆಮೇಲೆ ತಲೆಗೆ ಎಣ್ಣೆ ಹಾಕೊಂಡು ಮಸಾಜ್ ಮಾಡೋದು, ವಾರಕ್ಕೊಂದ್ಸಲ ಬಾಡಿ ಎಣ್ಣೆ ಸ್ನಾನ ಮಾಡೋದು, ಮಸಾಜ್ ಮಾಡಿ ಎಣ್ಣೆ ಸ್ನಾನ ಮಾಡೋದು, ಇವೆಲ್ಲ ದೇಹಕ್ಕೆ ಮನಸ್ಸಿಗೆ ಬಹಳ ಹಿತ ಕೊಡುತ್ತೆ, ಬಹಳ ಆರೋಗ್ಯವನ್ನು ಸಹ ಕೊಡುತ್ತೆ. ಇನ್ನು ಎಲ್ಲಕ್ಕಿಂತ ಸರಳವಾದ ವಿಚಾರ ಅಂದರೆ ನಗೋದು. ನಗಿ ಚೆನ್ನಾಗಿ ಮನಸ್ಸು ಬಿಚ್ಚಿ ನಗಿ, ಯೂಟ್ಯೂಬ್ ಓಪನ್ ಮಾಡಿಕೊಂಡು ಒಳ್ಳೊಳ್ಳೆ ಕಾಮಿಡಿ ವಿಡಿಯೋಗಳನ್ನು ನೋಡಿ, ಮತ್ತೆ ಎಮೋಷ್ನಲ್ ಹೋಗೋದು ಬೇಡ, ನಗ್ರಿ ಒಂದು ದಿನಕ್ಕೊಂದು ಅರ್ಧ ಗಂಟೆ, ಅದು ಕೂಡ ಅತ್ಯದ್ಭುತವಾದ ಟ್ರೀಟ್ಮೆಂಟ್ ಆಗುತ್ತೆ. ಸ್ನೇಹಿತರೆ, ಈ ಎಲ್ಲ ವಿಚಾರಗಳನ್ನು ಒಂದೊಂದನ್ನೇ ಅಡಾಪ್ಟ್ ಮಾಡ್ಕೊಳ್ಳಿ. ಜೀವನ ನಿಮ್ಮದು ಬಹಳ ಸುಂದರವಾಗಿ ಅತ್ಯದ್ಭುತವಾಗಿರುತ್ತೆ. ನಂದು ಪುಸ್ತಕ ಇದೆ, ನಿಮ್ಮ ಮನಸ್ಸಿನ ಅದ್ಭುತ ಶಕ್ತಿ ಅಂತ. ಯಾರೆಲ್ಲ ಬೇಕಾಗಿದೆ ಈ ಪುಸ್ತಕದಲ್ಲಿ ಅದ್ಭುತವಾದ ವಿಚಾರಗಳಿದ್ದಾವೆ, ಮೋಟಿವೇಶನ್ ಇದೆ, ಸ್ಪಿರಿಚುಯಾಲಿಟಿ ಇದೆ, ಎಲ್ಲ ಲಾ ಆಫ್ ಅಟ್ರಾಕ್ಷನ್ ಎಲ್ಲದೂ ಇದೆ. ಈ ಪುಸ್ತಕವನ್ನು ಬೇಕಿದ್ದವರು ನನಗೆ ನಿಮ್ಮ ಅಡ್ರೆಸ್ನ ನಾನು ವಾಟ್ಸಪ್ ನಂಬರಿಗೆ ಕಳಿಸಿ, ನಾನು ನಿಮಗೆ ಪುಸ್ತಕವನ್ನು ಕಳಿಸ್ಕೊಡ್ತೀನಿ. ನಮ್ಮ ಗ್ರೂಪಲ್ಲಿ ಸೇರಿಕೊಳ್ಳಿ, ನಮ್ಮ ಕ್ಲಾಸಲ್ಲಿ ಪಾರ್ಟಿಸಿಪೇಟ್ ಮಾಡಿ, ಪುಸ್ತಕ ಓದಿ, ಒಟ್ಟಿನಲ್ಲಿ ಎಲ್ಲ ನೆಗೆಟಿವಿಟಿಯನ್ನು ಬಿಟ್ಟು ದೈಹಿಕವಾಗಿ, ಮಾನಸಿಕವಾಗಿ, ಆಧ್ಯಾತ್ಮಿಕವಾಗಿ ತುಂಬ ಚೆನ್ನಾಗಿ ಆನಂದವಾಗಿ ಆರೋಗ್ಯಕರವಾಗಿ ಬದುಕೋದಕ್ಕೆ ಪ್ರತಿಯೊಬ್ಬರಿಗೂ ಸಾಧ್ಯ ಇದೆ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ದಯವಿಟ್ಟು ವಿಡಿಯೋಗಳನ್ನು ಶೇರ್ ಮಾಡಿ. ಎಷ್ಟೋ ಜನರ ಬಾಳಲ್ಲಿ ನೀವು ಬೆಳಕನ್ನು ತರ್ಬೋದು ಜಸ್ಟ್ ಒಂದು ಶೇರ್ ಬಟನ್ ಕ್ಲಿಕ್ ಮಾಡಿದರೆ, ಆಯಿತಾ? ಶೇರ್ ಮಾಡಿ ಸ್ನೇಹಿತರಿಗೆ, ಎಲ್ಲರಿಗೂ ಕೊಡಿ. ಜ್ಞಾನ ಹಂಚೋದು ಭಾಳ ಶ್ರೇಷ್ಠವಾದ ಪುಣ್ಯವಾದ ಕೆಲಸ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು ಸ್ನೇಹಿತರೆ.